ದಕ್ಷಿಣ ಕಾಶಿ ಶ್ರೀ ಕ್ಷೇತ್ರ ಖಾಂಡ್ಯ.
ಇವೆಲ್ಲ ಭಾಳ ಪುಣ್ಯಕ್ಷೇತ್ರಗಳು. ಕಳಸ, ಖಾಂಡ್ಯ, ಸೋಂಪುರ, ಕೂಡ್ಲಿ, ಹೆಬ್ಬೆ, ಪಂಜಿನಗಳು. ಮೃಕೊಂಡನಿಗೆ ಭಾಳ ತಲೆಬಿಸಿ ಆಗುತ್ತಂತೆ. ಯಾಕೆಂದರೆ ತಂದೆಯ ಸಾವನ್ನು ಮಗ ನೋಡಬೇಕು.
ಅಪೋ ಮಿತ್ರ ಪವಿತ್ರ ವಾ ಸರ್ವಾವಸ್ಥಾಂ ಗತೋಪಿ ವೈಷ್ಣವೇಕಾಕ್ಷಂ ಸವಾಕ್ಯ.
ಕುಟುಂಬಕ್ಕೆ, ಪರಿಹಾರಕ್ಕೆಲ್ಲ ಒಳ್ಳೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟರಲ್ಲಿ ನಿಮ್ಮ.
ಆದಷ್ಟು ಪ್ಲಾಸ್ಟಿಕ್ ಕವರ್ಸ್ನ ಯೂಸ್ ಮಾಡೋಕೆ ಹೋಗ್ಬೇಡಿ. ಮಾರ್ಕಂಡೇಶ್ವರ ದೇವಸ್ಥಾನದ ಇತಿಹಾಸನ ತಿಳ್ಕೊಂಡು ಈಗ ನಾವು ಮುಂದಿನ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಮುಂದಿನ ಜಾಗ ಯಾವುದು ಅಂದರೆ, ಆವಾಗಲೇ ಅವರು ಕತೆ ಹೇಳಿದ್ರು. ಆ ಕಥೆಯಲ್ಲಿ ಹೇಳ್ದಂಗೆ ಶ್ರೀ ಮೃತ್ಯು ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಈಗ. ತುಂಬ ಪವರ್ಫುಲ್ ದೇವಸ್ಥಾನಗಳಿದೆ ಇಲ್ಲೆಲ್ಲ ನೋಡಿ. ಇದೆ ಮೃತ್ಯು ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಸಖತ್ತಾಗಿದೆ. ಜಸ್ಟ್ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಬಂದರೆ ಈ ದೇವಸ್ಥಾನಕ್ಕೆ ರೀಚ್ ಆಗಿಬಿಡ್ತೀವಿ ಗೈಸ್. ಆರಾಮಾಗಿ ಬರ್ಬೋದು. ಶೂ ಎಲ್ಲ ಬಿಚ್ಬಿಡೋಣ ಫಸ್ಟು. ನೋಡಿ ಏನು ಜಾಗ, ಪೀಸ್ಫುಲ್ ಆಗಿದೆ ಜಾಗ. ಆ ಕಡೆ ನಮ್ಮ ಅನಿರುದ್ಧ ವ್ಲಾಗ್ ಮಾಡ್ಕೊತಾ ಇದ್ದಾನೆ. ಬನ್ನಿ ಒಳಗಡೆ ಫಸ್ಟು ದೇವಿ ದರ್ಶನ ಮಾಡ್ಬಿಡೋಣ. ಈ ಮೃತ್ಯು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ದೇವಸ್ಥಾನ ತುಂಬ ಚಿಕ್ಕದು, ಆದರೆ ತುಂಬ ಪವರ್ಫುಲ್ ಜಾಗ ಇದು. ಸಖತ್ ಪವರ್ಫುಲ್ ವೈಬ್ ಇದೆ ಒಳಗಡೆ. ದುರ್ಗಾ ಪರಮೇಶ್ವರಿ ಮೃತ್ಯು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಏನಿದೆ, ಇದಕ್ಕೆ ಎಂಟುನೂರು ವರ್ಷದ ಇತಿಹಾಸ ಇರುವಂಥ ದೇವಸ್ಥಾನ. ಎಂಟುನೂರು ವರ್ಷದಿಂದ ಇಲ್ಲಿ ಲಿಂಗದ ರೂಪದಲ್ಲಿರುವಂಥ ದುರ್ಗಾ ಪರಮೇಶ್ವರಿ. ಜಸ್ಟ್ ಇಮ್ಯಾಜಿನ್ ಮಾಡಿ ಎಷ್ಟು ಪವರ್ಫುಲ್ ಇರ್ಬೋದು ಈ ದೇವತೆ ಅಂತ. ಆ್ಯಂಡ್ ಕತ್ಲಾದ್ಮೇಲೆ ಇಲ್ಲಿ ಯಾರಿಗೂ ಅಲೋ ಇಲ್ಲ ಅಂತ ಬೇರೆ ಹೇಳ್ತಾಯಿದ್ರು. One of the powerful place ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಪವರ್ಫುಲ್ ಜಾಗ ಇದು. ಎಂಟುನೂರು ವರ್ಷದ ಇತಿಹಾಸ ಅಂದರೆ ಕಮ್ಮಿ ಅಲ್ಲ ಸ್ನೇಹಿತರೆ, ತುಂಬ ದೊಡ್ಡ ಇತಿಹಾಸ ಅದು.
ನೋಡಿದ್ರಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ನೀವು ಬನ್ನಿ, ತಾಯಿ ದುರ್ಗಾ ಪರಮೇಶ್ವರಿ ಆಶೀರ್ವಾದ ತಗೊಳ್ಳಿ, ದೇವ್ರು ನಿಮಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನೆಕ್ಸ್ಟ್ ನಾವು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇರೋ ಜಾಗ ಬಂದು ಇಲ್ಲಿ ಖಾಂಡ್ಯ ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ. ಆ ಹ್ಯಾಂಗಿಂಗ್ ಬ್ರಿಡ್ಜ್ನು ನೋಡಿಕೊಂಡು ಹಾಗೆ ಆಂಜನೇಯ ದೇವಸ್ಥಾನ ಏನಿದೆ ಅದನ್ನು ನೋಡಿಕೊಂಡು ಬರೋಣ ಅನ್ನೋ ಪ್ಲ್ಯಾನಲ್ಲಿ ಇದ್ದೀವಿ ಈಗ ಸದ್ಯಕ್ಕೆ. ವಡ್ಡಿಗಲ್ ಆಂಜನೇಯ ದೇವಸ್ಥಾನ ಬಿಡಲ್ಲ ಅಂತ ಇದ್ದಾರೆ, ಬಟ್ ದೇವರು ನಮ್ಮ ಜೊತೆ ಇರುವಾಗ ನಾವು ಏಕೆ ಹೋಗಬಾರದು? When boss is ready to welcome us ಅಲ್ವಾ? ನೋಡೋಣ, ಮಧ್ಯಾಹ್ನ ಟೈಮ್ ಅಲ್ವಾ, ಯಾರೂ ಇರಲ್ಲ, ಹೋಗ್ಬಿಟ್ಟು ಬರೋದೇ ಇವಾಗ ಜೈ ಅಂತ. ಹ್ಯಾಂಗಿಂಗ್ ಬ್ರಿಡ್ಜಿಗೆ ಹೋಗೋ ರೂಟ್ ಅಂತ ಇದು. ಏನು ಬ್ಯೂಟಿಫುಲ್ ಆಗಿದೆ ನೋಡಿ. ನೋಡಿ, ಇದೆ hanging bridge, Khandya hanging bridge ಇದೆ. ಈ ಗೇಟ್ ತೆಗ್ದಿದ್ರೆ ಬೈಕ್ನೇ ಎತ್ಕೊಂಡು ಹೋಗ್ಬಿಡ್ಬೋದಿತ್ತು ಮೇಲೆ. ಏನು ದೊಡ್ಡದಾಗಿದೆ ಗುರು ಇದು ಬ್ರಿಡ್ಜು. ವಾ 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 ವಾ. ಇದು ಒಂದು ಹಿಡನ್ ಪ್ಲೇಸ್ ಗೈಸ್, ಇಲ್ಲಿ ತುಂಬ ಜನ ಬರಲ್ಲ. ಸಖತ್ತಾಗಿದೆ. ನೈಟ್ ಇಲ್ಲಿ ಕ್ಯಾಂಪಿಂಗ್ ಹಾಕ್ಬಿಟ್ರೆ ನೆಕ್ಸ್ಟ್ ಲೆವೆಲ್ ಗುರು. ತುಂಬ ಬ್ಯೂಟಿಫುಲ್ ಆಗಿದೆ ಅಲ್ಲ ಜಾಗ. ಯಾರೂ ಇಲ್ವಲ್ಲೋ, ಯಾರಿಗೂ ಗೊತ್ತಿಲ್ವಲ್ಲ, ಅದಕ್ಕೆ ತುಂಬ ಪೀಸ್ಫುಲ್ ಪ್ಲೇಸ್. ನಾವು ಖಾಂಡ್ಯ ಹ್ಯಾಂಗಿಂಗ್ ಬ್ರಿಡ್ಜ್ ಏನಿದೆ ಅದನ್ನು ನೋಡಿಕೊಂಡು ಈಗ ಆಂಜನೇಯ ಕಾಡಲ್ಲಿರುವಂಥ ಒಂದು ಆಂಜನೇಯನ ನೋಡೋಕೆ ಹೋಗ್ತಾ ಇದ್ದೀವಿ. I don't know ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ ನಮಗೆ, ನೋಡೋಣ. ವಡ್ಡಗಲ್ಲು ಆಂಜನೇಯ ಅಂತ. ಇಲ್ಲಿಂದ ಆಂಜನೇಯಂದು ಇದು ವಡ್ಡಿಗಲ್ಲು ಆಂಜನೇಯಕ್ಕೆ ಹೋಗ್ಬೋದಾ?
ಹಾಂ, ಹೋಗ್ಬೋದು.
ಆ ಕಡೆ ಬಿಡ ಬಿಡಲ್ಲ.
ಕೇಳಿದ್ರೆ ಬಿಡ್ತಾರಾ?
ಕೇಳಿದ್ರೆ ಸ್ವಲ್ಪ ಇವ್ರಿಗೆ ಹೇಳಬೇಕು, ಕೇಳಿದರೆ.
ಹ್ಞೂ ಸರಿ. ಹಾಂ, ತುಂಬ ಇಂಟೀರಿಯರ್ ಆಫ್ ಚಿಕ್ಕಮಗಳೂರು ಇವೆಲ್ಲ ತುಂಬ ಒಳಗಡೆ ಬಂದಿದ್ದೀವಿ. ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರೋ ಜಾಗಗಳಿಗೆಲ್ಲ ನುಗ್ತಾ ಇದ್ದೀವಿ. ಒಂದು ಏಳೆಂಟು ಎಸ್ಟೇಟ್ ಇದೆ ಅಂತ ಈ ರೋಡಲ್ಲಿ. ಕೆಲವೊಂದು ಸತಿ ರೂಟ್ ಮ್ಯಾಪಲ್ಲಿ ಕರೆಕ್ಟಾಗಿ ತೋರಿಸಲ್ಲ ಗೈಸ್. ಏನಂದರೆ ನಾವು ಅದ್ರ ಆಪೋಸಿಟ್ ಡೈರೆಕ್ಷನಲ್ಲಿ ಹೋಗ್ತಾ ಇದ್ದೀವಿ. ಬಟ್ ಏನಂದರೆ ನೆಟ್ವರ್ಕ್ ಇರೋದ್ರಿಂದ ಮ್ಯಾಪಲ್ಲಿ ನೀಟಾಗಿ ಮಾರ್ಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟು ಗೇಟೆಲ್ಲ ಇದೆ ಅಂತ ಹೇಳಿದ್ರು. ಇಲ್ಲಿದೆ ನೋಡಿ, ಗೇಟು ಓಪನ್ ಆಗಿದೆ. ಓ, ಇದೆ ಅನಿಸುತ್ತೆ ಫಾರೆಸ್ಟು. ನೋಡೋಣ, ಜೈ ಆಂಜನೇಯ ಅಂತ ಹೋಗೋಣ. ಓ, welcome Bhadra tiger reserve. Oh my god. ಓ, ಏನಕ್ಕೆ ನಿಲ್ಲಿಸ್ಬಿಟ್ಟ ಅವನು? ಅಯ್ಯ, ಏನಕ್ಕೆ ನಿಲ್ಲಿಸ್ಬಿಟ್ಟ ಅವನು? ಅಲ್ಲಿದ್ದರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಏನು ಮಾಡಿದ್ರೋ ಗೊತ್ತಿಲ್ಲ. ಜಯ ಆಂಜನೇಯ, ಎಲ್ಲೋ ಬಂದ್ಬಿಟ್ನಲ್ಲಪ್ಪ ನಾನು, ಇವನು ಬೇರೆ ಹಿಂದೆ ಇಲ್ಲ, ತಿರ್ಗಿಸ್ಕೊಂಬಿಡೋಣ ನೋಡೋಣ. ಏನಕ್ಕೆ ಅವ್ನು ಬರಲಿಲ್ವಲ್ಲ ಹಿಂದೆ? ಯಾಕೋ ಏನಕ್ಕೆ ನಿಲ್ಲಿಸ್ಬಿಟ್ಟೆ? ಹೌದಾ, ಏನಂದೆ?
ರೈಟ್ ಸೈಡಲ್ಲೇ
ಹಾಂ, ಇಲ್ಲೇ ಲೆಫ್ಟಲ್ಲಿ ತೋರಿಸ್ತಾ ಇರೋದು, ಇಲ್ಲೇ ಎಲ್ಲೋ ಇರೋದು ಮಗ. ಯಾವುದೋ ಇದು ಕಾಡು, ಫಸ್ಟ್ ಟೈಮ್ ನುಗ್ತಾ ಇರೋದು. ಊಲೋ ಮಗ, ಇಲ್ಲೇ ಲೆಫ್ಟಲ್ಲಿದೆ, ಇಲ್ಲೇ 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 ಮುಂದೆ ಹೋಗಿ, ಇನ್ನ ಮುಂದೆ ಹೋಗಿ, ಇನ್ನ ಮುಂದೆ ಹೋಗು. I think ಇಲ್ಲೇ ಇಲ್ಲೇ ಇದೆ ಎಲ್ಲೋ, ಇಲ್ಲೇ ಸರೌಂಡಿಂಗಲ್ಲೇ ಇರೋದು.
ಯಾರು ಮುಂದೆ
ಅದೇ ಅದೇ ಅಲ್ಲಿದೆ ನೋಡಲ್ಲಿ, ಅಲ್ಲಿ ಇಳ್ಕೊಂಡು ಹೋಗ್ಬೇಕು ಕೆಳಗಡೆ. ನಡಿ ನಡಿ ನಡಿ, ಇನ್ನ ಮುಂದೆ. ಓ ಕಾಡಲ್ಲಿ. ಹಾಂ, ಇಲ್ಲೇ ಇಳಿಸು, ಇಲ್ಲೇ ಇಳಿಸು. ನೋಡು, ನಾವು ಅಲ್ಲೇ ನಿಂತಿದ್ದೀವಿ ಪಕ್ಕನೇ, ಲೆಫ್ಟಲ್ಲಿ ಕಾಣಿಸ್ತಾ ಇರೋದು. ಅಲ್ಲಿ ಡೀಪ್ ಇದೆ, ಬೇಡ, ಅಲ್ಲಿ ಫುಲ್ ಕೆಳಗಡೆ ಇದೆ ಹಿಂಗೆ. ಅಲ್ಲಿ ಅದೇ ಬಂಡೆನೇ, ಅದೇ ಬಂಡೆನೋ. ಆಂಜನೇಯ, ನಿಮ್ಮನ್ನು ನೋಡೋಕ್ಕೆ Bhadra tiger wild life sanctuary ಒಳಗಡೆ ಬಂದಿದ್ದೀವಿ. ಹೆವಿ ಧೈರ್ಯ ಮಾಡಿದ್ದೀವಿ. ಭಯ ಇದೆ because this is a tiger sanctuary. Jai Anjaneya, Jai Anjaneya. O Jai Anjaneya. Oh my god.
ಇದೆ.
ಮನೋಜವಂ ಮಾರುತ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಜೈ ಆಂಜನೇಯ. ವಾವ್, ಕಾಡ್ ಮಧ್ಯ ನಮ್ಮ ಬಾಸ್ ದೇವಸ್ಥಾನಕ್ಕೆ ಬ ನಾನು ಅನ್ ನಾನು ಇದನ್ನು ಫೋಟೋಲ್ಲಿ ನೋಡಿ ಇಲ್ಲಿ ಬರಬೇಕು ಅಂದ್ಕೊಂಡಿದ್ದೆ, ಬಾಸ್ ಕರ್ಸ್ಕೊಂಡೇ ಬಿಟ್ರು.
ಅಲ್ಲ,
ಸೀತಾದೇವಿ ಏನಂದರೆ ವನವಾಸಕ್ಕೆ ಬಂದಾಗ ಇಲ್ಲಿ ಉಳ್ಕೊಂಡಾಗ ಆದಂಥ ಒಂದು ಜಾಗ ಇದು.
ಹಾಂ, ಸೀತಾದೇವಿನ ಹುಡ್ಕೋಕ್ ಹೋದಾಗ ರಾಮನ್
ಹೌದು ಹೌದು, ವನವಾಸದಲ್ಲಿದ್ದಾಗ ಉಳ್ಕೊಂಡಿದ್ದ ಜಾಗ
ಇದೊಂದು ಸ್ವಲ್ಪ ರೆಸ್ಟಿಂಗ್ ಪ್ಲೇಸ್ ಆಫ್
ಸೀತಾದೇವಿ.
ಸೀತಾದೇವಿ.
ಯಾರ್ಯಾರು ಆಂಜನೇಯ ಭಕ್ತರಿದ್ದೀರಾ ಎಲ್ಲರೂ ಒಂದೊಂದು ಲೈಕ್ ಹಾಕ್ಬಿಡಿ ಬಾಸ್ಗೆ. ಜೈ ಆಂಜನೇಯ. ಏನು ಪವರ್ಫುಲ್ ಪ್ಲೇಸ್ ಗೊತ್ತಾಯ್ತು. ಇಲ್ಲಿ ಭಯ ಆಗ್ತಾಯಿದೆ ಆ್ಯಕ್ಚುಲಿ. ಇದು ಟೈಗರ್ ರಿಸರ್ವ್, ಇದು ಭದ್ರಾ ಟೈಗರ್ ರಿಸರ್ವು. ಒಳಗಡೆ ಬಿಟ್ಟಿರಲಿಲ್ಲ, ಅಲ್ಲಿ ಯಾರೂ ಇರಲಿಲ್ಲ ಚೆಕ್ ಪೋಸ್ಟಲ್ಲಿ. ಸೊ ಬೈ ಚಾನ್ಸ್ ಲೈಕ್ ದೇವರ ಒಂದು ಬ್ಲೆಸ್ಸಿಂಗ್ಸಿಂದ ಇಲ್ಲಿ ಬಂದು ಅವ್ರ ಆಶೀರ್ವಾದ ತೊಗೊಳ್ಳೋಂಥ ಒಂದು ಆಪರ್ಚುನಿಟಿ ಸಿಕ್ಕಿದೆ. I would like to thank ನಮ್ಮ ಬಾಸ್ಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಹೋಪ್ ನಿಮಗೆ ಈ ಒಂದು ಹಿಡನ್ ಪ್ಲೇಸ್, ಈ ಒಂದು ವಂಡರ್ಫುಲ್ ಪ್ಲೇಸ್ ಇಷ್ಟ ಆಯಿತು ಅನ್ಕೋತೀನಿ. ಫಾರೆಸ್ಟ್ ಅಂದರೆ ನಮಗೇನೋ ಗೊತ್ತಿಲ್ಲ ಅಲ್ಲ, ಸಖತ್ ಖುಷಿ ಆಗ್ಬಿಡ್ತಾ ಇದೆ. ಆ ಫಾರೆಸ್ಟ್ ಫೀಲ್ ಒಂಥರ ಗೊತ್ತಿಲ್ಲ ಏನು ಫೀಲ್ ಕೊಡ್ತಾ ಇದೆ ಫಾರೆಸ್ಟ್ ಅಂದರೆ.
ಯಾವ ಮನುಷ್ಯರಾಗಿದ್ವು, ಟಾರ್ಜನ್ ಆಗಿದ್ವು.
Let's go, ಸಾಕು. ಯಾಕಂದರೆ ಮಧ್ಯಾಹ್ನ ಟೈಮು, ಟೈಗರ್ಗಳಿಗೆ ಹಸುವಾಗಿರುತ್ತೆ, ಆಹಾರ ಆಗೋದು ಬೇಡ. ಪಾ ಭಯಾನಕ ಅನುಭವ ಆಯಿತು ಗೈಸ್ ನಮ್ಗೆ ಇವಾಗಲ್ಲಿ. ಏನೋ ಸೌಂಡ್ ಬಂತು, ಅದೇನಂತ ಗೊತ್ತಿಲ್ಲ. ನೋಡಿ ಹೆಂಗಿದೆ ಫಾರೆಸ್ಟ್ ಝೋನು. ಇಲ್ಲಿ ನಿಮಗೆ ಎಲ್ಲರಿಗೂ ಒಂದು ವಂಡರ್ಫುಲ್ ಪ್ಲೇಸ್ ತೋರಿಸೋಣ ಅಂತ ಬಂದೆ. ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ ಈ ಜಾಗ. ಈ ಒಂದು ಹಿಡನ್ ಪ್ಲೇಸ್ನ ತುಂಬ ತುಂಬ ರಿಸ್ಕ್ ತೊಗೊಂಡು ಎಕ್ಸ್ಪ್ಲೋರ್ ಮಾಡಿರೋದು ನಾವು. ನಿಮ್ಮದೊಂದು ಲೈಕು, ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ವಿಡಿಯೋನ, ಅವ್ರಿಗೂ ಸಪೋರ್ಟ್ ಮಾಡೋಕ್ಕೆ ಹೇಳಿ. ಈಸಿಯಾದ ಜಾಗಗಳನ್ನ ನಾವು ತೋರಿಸ್ತಾ ಇಲ್ಲ ನಿಮಗೆ, ತುಂಬ ಒಂದು ಪವರ್ಫುಲ್ ಜಾಗಗಳನ್ನೇ ತೋರಿಸ್ತಾ ಇರೋದು. Thank you, ವಂದನೆಗಳು. ವಾಪಸ್ ಬಂದ್ಬಿಟ್ವಿ ಇಲ್ಲಿಗೆ. ಸೊ ಇಲ್ಲಿ ಪಾರ್ಕ್ ಮಾಡಿ ಸ್ವಲ್ಪ ಫೋಟೋ ಸೆಷನ್ ಮಾಡೋಣ. ಮತ್ತು ಮುಂದೆ ಇನ್ನೊಂದು ವೀಡಿಯೋ ಅಲ್ಲಿ ಸಿಗುವ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ಎಲ್ಲರೂ ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ Anjaneya. Okay guys, bye bye, take care.